ಇದೇನು ಎದ್ದ ಕೂಡಲೇ ಜುನ್ಕದ ವಡಿ ಮಾಡಾಕತ್ತೀನಿ ಅಂತ ಅನ್ಕೊಂಡ್ರೇನ್ರಿ? ಏನಪ್ಪ, ಏನು ಸ್ಪೆಷಲ್ ಐತಿ ಇವತ್ತು ಅಂಥೇಳಿ. ನಾನು ಆರಾಮ್ ರೊಟ್ಟಿ ಮಾಡ್ಕೊಂಡು ತಿನ್ಕೊಂಡು ಮಕ್ಕೋಬೇಕಂತ ಮಾಡಿದ್ನಿ. ಅಷ್ಟು ಅನ್ಕೊಡ್ದೆ ನಮ್ಮ ಅತ್ತೆಯವ್ರ ಕಾಲ್ ಬಂತು, ಜುನ್ಕದ ವಡಿ ಮಾಡ್ಕೊ ಒಂದು ಕಡೆ ಹೋಗೋಣೈತಿ ಅಂಥೇಳಿ. ಸೊ ಹಾಗಾದ್ರೆ ಇವತ್ತಿನ ವ್ಲಾಗ್ ಒಳಗೆ ಎಲ್ಲೋಗಿದ್ವಿ, ಏನು ಮಾಡಿದ್ವಿ ಅಂತ ಹೇಳ್ತೇನೆ ಬರ್ರಿ. Welcome to Vishalakshinavalagund vlogs. ಬೆಳಗ್ಗೆ ಎದ್ಕೊಳ್ಳಿ ನೆನೆಸಿದ ಚಿಯಾ ಸೀಡ್ಸ್ ಕುಡಿತೀವಿ ರೀ. ಅದಾದ್ಮೇಲೆ ಅಂತಂದ್ರೆ ಟೀ ಕಾಫಿ ಅದೆಲ್ಲ ಆಗಿರ್ತೈತಿ. ಅದಾದ್ಮೇಲೆ ನಾ ಪಟ ಪಟ ಅಡ್ಗೆ ಮಾಡ್ಕೋಬೇಕಂತ ಹೇಳಿ ಮೆಂತ್ಯದ ದಾಲಿಗೆ ಇಟ್ಟೇನಿ ರೀ. ಸೊ ಈಗೇನು ಮಾಡಾಕತ್ಬಿಟ್ಟೆ ಅಂದ್ರೆ ನಾಷ್ಟಾ ಜೋಡಿ ರೊಟ್ಟಿನ ಮಾಡಾಕತ್ತೇನೆ. ರೊಟ್ಟಿ ಬೆಳಿಗ್ಗೆ ಎದ್ಕೊಳ್ಳಿ ತಿಂದ್ಬಿಟ್ಟು ಆರಾಮಿರ್ತೇವೆ ಅಂತೇಳಿ. ನನ್ನ ಮಗ ಈಗ ಎದ್ದಾನ ರೀ, ಎದ್ಕೊಳ್ಳಿ ಅವ್ರ ಅಣ್ಣನ ಕಡೆ ಹೊಂಟಾನ ರೀ. ಸೊ ಅವ್ರ ಅಣ್ಣನ ಬೆನ್ನು ಹತ್ತೇನ. ಏನನ್ನ ಕುಕ್ಕರ್ ಹಾಕಿ ಬಿಟ್ನಿ, ಕುಕ್ಕರ್ ಸಿಟಿ ಹೊಡೆದ ಬಿಡ್ತಾ ಅಟ್ಟೊತ್ತಿಗೆ ಅಂದ್ರೆ ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಹೆಚ್ಕೊಂಡು ರೆಡಿ ಮಾಡ್ಕೊಳಕತ್ತೇನಿ. ಎಲ್ಲ ಮಾಡ್ಕೋಬೇಕಲ್ಲ ಅನ್ಕೊಡ್ದೆ. ಅಷ್ಟು ಅನ್ಕೊಡ್ದೆ ನನಗೆ ಕಾಲ್ ಬಂತು ನೋಡ್ರಿ. ಏನಪ್ಪ ಅಂತಂದ್ರೆ ಒಂದು ಕಡೆ ಊರಿಗೆ ಹೋಗೋದೈತಿ, ಹಿಂಗಾಗಿ ನೀ ಜುನ್ಕುದ್ ವಡಿ ಮಾಡ್ಕೊ ಅಂಥೇಳಿ. ಸೊ ನಾನಾರ ರೊಟ್ಟಿ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿದ್ನಲ್ಲ, ಇನ್ನೇನು ಮಾಡಬೇಕು ಅಂಥೇಳಿ ನಾನು ಆಯ್ತು ತಗೋರಿ ಹಂಗಾರೆ ನಾನು ಜುನ್ಕುದ್ ವಡಿ ಮಾಡ್ಕೋತೀನಿ ಅಂದೆ. ಕಾಲ್ ಯಾರು ಮಾಡಿದ್ರು ಅಂದ್ರೆ ನಮ್ಮ ಅತ್ತೆಯವ್ರು ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗ ಹೇಳಿದ್ನಿ ನಿಮ್ಗೆ. ಸೊ ಎಲ್ಲಿ ಹೊಂಟೇವು ಅನ್ನೋದು ಸರ್ಪ್ರೈಸ್ ನಿಮ್ಗೆ. ಭಾಳ ಏನು ಸರ್ಪ್ರೈಸ್ ಮಾಡಂಗಿಲ್ಲ ರೀ, ಹೇಳೇ ಬಿಡ್ತೇನಂತ. ಏನಪ್ಪ ಅಂದ್ರೆ ನನಗೆ ಆ್ಯಕ್ಚುಲಿ ಮೆಂತ್ಯ ದಾಲ್ ಮಾಡತಿರಕ್ಕೆ ಹೋಗ್ತಿಲ್ಲ, ಕುಕ್ಕರ್ ಹಾಕಿಬಿಟ್ಟಿದ್ದೆ. ಕುಕ್ಕರ್ ಹಾಕಿದ್ಮೇಲೆ ಕಾಲ್ ಬಂತು ನನಗೆ. ಮತ್ತು ಏನು ಮಾಡೋದಪ್ಪ ಇನ್ನು ಅಂಥೇಳಿ ಪಟ ಪಟ ಅಂಥೇಳಿ ಮೆಂತ್ಯ ದಾಲ್ ಮಾಡ್ಕೊಂಬಿಡೋನು ಅಂಥೇಳಿ ಅಂದ್ಕೊಂಡೆ. ಇನ್ನು ಚಪಾತಿ ಮಾಡ್ತಿದ್ನಿ. ಇವ್ರು ಏನು ಅನ್ನಕತ್ತರು, ರೊಟ್ಟಿನ ಮಾಡಿಬಿಡು, ಬಿಸಿ ರೊಟ್ಟಿ ತಿಂದು ಹೋಗ್ತಾನ ಅಂತಂದ್ರೆ, ಅಪ್ರೂಪಕ್ಕೊಮ್ಮೆ ರೊಟ್ಟಿ ಮಾಡಂತಿರ್ತಾರೆ ರೀ, ಹಿಂಗಾಗಿ ಪಟ ಪಟ ರೊಟ್ಟಿ ಮಾಡಕ್ಕೆ ಅಂಥೇಳಿ ರೆಡಿ ಮಾಡ್ಕೊಳಕತ್ತೇನೆ. ಇನ್ನು ಜುಣ್ಕುದ್ ವಡಿ ರೆಡಿ ಮಾಡ್ಕೋಬೇಕಲ್ರಿ, ಸೊ ಅದಕ್ಕೂ ರೆಡಿ ಮಾಡ್ಕೊಳಕತ್ತೇನೆ. ನನ್ನ ಮಗ ಕಾಡ್ಕೊಡ್ದಂದ್ರೆ ರೆಡಿ ಆಗ್ಬೇಕು ರೀ, ನಾಸ್ತಾ ರೆಡಿ ಆಗ್ಬೇಕು, ಪಲ್ಯ ರೆಡಿ ಆಗ್ಬೇಕು. ಪಲ್ಯ ಅಂದ್ರೆ ಮೆಂತ್ಯ ದಾಲ್ ಬಿಡ್ರಿ, ಇನ್ನು ಏನಪ್ಪ ಅಂದ್ರೆ ಜುಣ್ಕುದ್ ವಡಿನೂ ರೆಡಿ ಆಗ್ಬೇಕು. ಇಲ್ಲಿ ನೋಡಿರಿ ನನ್ನ ಮಗ ಆಟೊತ್ತಿಗೆ ಅಡ್ಗೆ ಮಾಡಾಕತ್ತಾನ ಸಪ್ರೇಟಾಗಿ. ಅವ್ನು ಹೇಳ್ತೇನೆ ರೀ.
ಚಂದಾಗಿ ಸೀದಾ.
ಸೊ ಏನು ತಲೆ ಓಡ್ತೈತಪ್ಪ ಅಂದ್ರೆ ವಿಚಿತ್ರ ತಲೆ ಓಡ್ತಿರ್ತೈತೆ, ನನಗಾರ ಶಾಕ ಆಗ್ತೈತಿ. ಸೊ ಈ ಕಡೆ ಸಾಸ್ವೆ ಜೀರಿಗೆ ಒಗ್ಗರ್ಣೆ ಕೊಟ್ಕೊಳಕತ್ತೀನಿ, ಉದ್ದಿನ ಬ್ಯಾಳಿನ ಒಗದನಿ. ಅಂದ್ರೆ ಏನೋ ರೆಡಿ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ ಉಪ್ಪಿಟ್ಟಾಗಿರ್ತೈತಿ, ಡೆಫಿನೆಟ್ಲಿ ಉಪ್ಪಿಟ್ಟು ಆಗಿರ್ತೈತಿ. ನಾವು ಬೇರೆ ಏನೋ ನಾಷ್ಟ ಮಾಡಂಗಿಲ್ಲ ಅನ್ಸಿರ್ಬೇಕು ನಿಮಗಾರ ಇತ್ತೀಚೆಗೆ. ಹಾಗೇನಿಲ್ಲ ರೀ, ಬೇರೆ ಮಾಡಿದ್ದೇನೆ ನಾನು ಲಾಗ್ ಹಾಕಿಲ್ಲ ಅಷ್ಟೇ ನಿಮ್ಗೆ. ಸೊ ಇನ್ನು ಉಪ್ಪಿಟ್ಟು ಮಾಡಿದ್ದೇನೆ ಲಾಗ್ ಮಾಡಿರ್ತೇನೆ, ಹೀಗಾಗಿ ನಿಂಗೆ ಉಪ್ಪಿಟ್ಟು ಕಾಣಕತ್ತೈತಿ ಯಾವಾಗಿದ್ರು. ಸೊ ಸ್ವಲ್ಪ ಇವತ್ತು ಸ್ಪೆಷಲ್ ಉಪ್ಪಿಟ್ಟು ಮಾಡತ್ತೀನಿ, ಬೊಂಬೆ ರವಾದ. ಅದ್ರಾಗ ಏನಾಗೈತೆ ಅಂದ್ರಪ್ಪ, ನನ್ನ ದೊಡ್ಡ ಮಗ ಸ್ಕೂಲಿಗೆ ಹೋಗಿಲ್ಲ ರೀ, ಆರಾಮಿಲ್ಲ ಅವಂಗೆ, ಅವ ಮನ್ಯಾಗ ಅದಾನ. ಹೀಗಾಗಿ ನನಗೆ ಏನಾಗತ್ತಪ್ಪ ಅಂತಂದ್ರೆ ಅವ್ನ್ಗೆ ಬೊಂಬೆ ರವಾದ ಉಪ್ಪಿಟ್ಟು ಸೇರ್ತೈತೆ ರೀ. ಸೊ ಹೀಗಾಗಿ ಬೊಂಬೆ ರವಾದ ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತೇನಿ. ಇನ್ನು ಅದ್ರ ಜೊತೆಗೆ ಮೆಂತ್ಯ ದಾಲ್ ರೆಡಿ ಮಾಡ್ಕೊಳಕತ್ತೀನಿ. ಮೆಂತ್ಯ ದಾಲ್ ಅಂದ್ರೆ ಭಾಳ ಈಸಿ ರೀ ನಮ್ಗೆ. ಎಲ್ಲ ಕುಸೋದು, ಸಾರು ಒಗ್ಗರ್ಣೆ ಕೊಟ್ಬಿಡೋದು. ಎಷ್ಟೊತ್ತು ಒಂದು 15 5 ನಿಮಿಷನಾಗ ಆಗ್ಬಿಡ್ತೈತೆ ನೋಡಿರಿ. ಹಿಂಗಾಗಿ ನಂಗೆ ಭಾಳ ಇಷ್ಟ ಆಗ್ತೈತಿ. ಪ್ಲಸ್ ರೊಟ್ಟಿ ಜೋಡಿ ಅಂತೂ ಭಾಳ ಮಸ್ತ್ ಅನಿಸ್ತೈತೆ ರೀ. ನಾನು ಇದ್ರ ಕಂಪ್ಲೀಟ್ ಇವು ಏನಪ್ಪ ಅಂತಂದ್ರೆ ಇದನ್ನು ರೆಸಿಪಿ ಶೇರ್ ಮಾಡಿದ್ದೇನೆ ರೀ. ಇನ್ನು ಬಾಂಬೆ ರವಾದ ಉಪ್ಪಿಟ್ಟು ತೆಳ್ಳಗೆ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಗಟ್ಟಿ ಆತ್ರಿಪ್ಪ. ಅಷ್ಟು ಅನ್ಕೊಡ್ದೆ ಇವತ್ತು ಹೆಂಗಾಗ್ಬಿಡ್ತಂತಂದ್ರೆ ನಾಷ್ಟ ಲೇಟ ಆಗ್ಬಿಡ್ತು ರೀ. ಯಾಕಂತಂದ್ರೆ ರೊಟ್ಟಿ ಮಾಡ್ಕೊಂಡು ಉಪ್ಪಿಟ್ಟು ತಿಂದಿರ್ತೀವಿ ನಾವು ಯೂಶ್ವಲಿ, ಬಟ್ ರೊಟ್ಟಿ ಮಾಡೋಕೆ ಲೇಟ್ ಆಯ್ತು. ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ನಾಷ್ಟ ಇವತ್ತು. ಬಟ್ ಹೊಟ್ಟೆ ತುಂಬ ತಿಂದರು, ರೊಟ್ಟಿ ಮೆಂತ್ಯದಾಲ್ ಹಾಕೊಂಡು ತಿಂದರು. ಈ ಕಡೆ ಏನಂತ ಜುನ್ಕದ ವಡಿಗೆ ಇಟ್ಟೇನಿ ರೀ, ಆಚೆ ಕಡೆ ಮೆಂತ್ಯದಾಲು ಆತು, ಉಪ್ಪಿಟ್ಟು ರೆಡಿ ಆತು ನೋಡಿ ಬಿಟ್ರಿ ನೀವು. ಸೊ ಜುನ್ಕದ ವಡಿ ನನಗೇನು ಪರ್ಫೆಕ್ಟ್ ಮಾಡೋಕೆ ಬರಂಗಿಲ್ಲ, ಬಟ್ ನಮ್ಮ ಅತ್ತಿಯರು ನನಗೆ ಯಾಕೆ ಹೇಳಿದ್ರು ಅಂತ ಗೊತ್ತಾಗಲಿಲ್ಲ. ನಾ ಅಂದ್ಕೊಂಡೆ ನಾನು ಬೇರೆ ಮಾಡ್ಲೇನ್ರಿ ಅಂತ ಕೇಳ್ಬೇಕಂತ ಮಾಡಿದ್ದೆ, ಬಟ್ ಅದ್ರ ತಕ್ಕಂಗೆ ಕಾಯಿಪಲ್ಯದು ಇರಬೇಕಲ್ಲ, ಜುನ್ಕದ ವಡಿನ ಈಸಿ ಅನ್ನಿಸ್ತು ನನಗೆ. ಆಯ್ತು ಬಿಡ ಅಂತ ಸುಮ್ಮನಾದ್ನಿ. ಬಟ್ ಏನಾಗಿತ್ತು ಅಂತಂದ್ರೆ ಸ್ವಲ್ಪ ಕಡಿಮೆ ಅದು ಅನ್ನಿಸ್ತು ರೀ. ನಾನು ಅನ್ಕೊಂಡ ಪ್ರಕಾರ ನಾ ಅಳತೆ ಇಟ್ಕೊಂಡು ಮಾಡಂಗಿಲ್ಲ, ಅದು ನನ್ನ ಮಿಸ್ಟೇಕ. ಸೊ ಉಪ್ಪಿಟ್ಟು ನೋಡಿರಿ ರೆಡಿ ಆತ. ನನ್ನ ಮಗಗೆ ಬಿಸಿ ಬಿಸಿ ಉಪ್ಪಿಟ್ಟು ಕೊಡಬೇಕಾಗಿತ್ತು ನಾ ಭುವನಾಗ, ಬಟ್ ರೊಟ್ಟಿ ತಿನ್ನಲಿ ಅವ ಅನ್ನೋ ಹಠ ನನಗೆ, ಯಾಕಂದ್ರೆ ಸ್ಕೂಲ್ನಾಗ ಏನು ತಿಂತಾನ ನನಗೆ ಗೊತ್ತಿಲ್ಲರಿಪ್ಪ. ಹೀಗಾಗಿ ಸೊ ಉಮ್ಗೊಳಕ್ಕೆ ಅದನ್ನ ಇಟ್ಟು ಈ ಕಡೆ ಮೆಂತ್ಯದಾಲು ಆತು ನೋಡ್ರಿ. ಇನ್ನೇನ್ರಿ ಜುನ್ಕುದ ವಡಿದಷ್ಟೇ ಕೆಲಸ ಐತಿ. ಜುನ್ಕುದ ವಡಿಗೂ ಉಳ್ಳಾಗಡ್ಡಿ ಹಾಕಿ ಬಿಟ್ಟೇನಿ. ಸೊ ಇನ್ನೇನು ಹಸಿ ಖಾರ ಅಷ್ಟ ರುಬ್ಕೊಂಡು ಇಟ್ಕೊಂಡಿದ್ದೆ ರೀ. ಹಸಿ ಖಾರಕ್ಕೆ ಏನು ರೀ ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಕೊತ್ತಂಬರಿ, ಮತ್ತು ನೀವೇನು ಹಂಗೇನು ಮತ್ತು ಪುದೀನ ಗಿದಿನ ಇದ್ರ ಹಾಕೋರು. ನಾ ಹುಣ್ಚಿ ಹಣ್ಣಿನ ರಸ ಹಾಕ್ಕೊಂಡಿರ್ತೀನಿ. ಇಲ್ಲಿ ಹುಣ್ಸೆಹಣ್ಣು ಒಕ್ಕೊಂಬಿಟ್ರೆ ನಡಿತೈತೆ ರೀ. ನಾನು ಸ್ವಲ್ಪ ಹುಣ್ಸೆಹಣ್ಣು ನೆನೆನೂ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಅದ್ರಾಗ ಹೋಗೋದು ಹೋಗಿದ್ನಿ. ಅಂದ್ರೆ ಹುಳಿ ಬೇಕು ರೀ, ಹುಳಿ ಬೆಲ್ಲ ಖಾರ ಉಪ್ಪು ಬೇಕು ರೀ ಇದಕ್ಕೆ. ಸೊ ನೋಡಿರಿ ಉಪ್ಪು ಬರೋಬ್ಬರ ಹಾಕ್ಕೊಂಡು ಚೆಂದಾಗಿ ನೀರು ಹಾಕಿ ಕುದಿಸ್ಕೊಳ್ಳೋದ್ರಿ. ಕುದಿ ಬಂದ ಮೇಲೆ ಹಿಟ್ಟು ಹಾಕಿ ತಿರ್ಬೇಕು. ಇದಕ್ಕೆ ಹೆಸರು ಹಿಟ್ಟಾದ್ರೆ ಮಸ್ತ್ ಇರ್ತೈತೆ ರೀ. ಹೆಸರು ಹಿಟ್ಟು ಖಾಲಿ ಆಗೈತೆ ನಮ್ಮ ಮನ್ಯಾಗ. ನಾವು ಇಲ್ಲೇ ಗ್ರ್ಯಾಂಡ್ ಬಜಾರ್ನಾಗ ತಂದಿರ್ತೀನಿ. ಬಟ್ ಈ ಕಡ್ಲೆ ಹಿಟ್ಟು ಐತಲ್ಲ ರೀ, ಮನ್ಯಾಗ ಹಾಕಿದ್ದು ಮಮ್ಮಿ ಕೊಟ್ಟು ಕಳ್ಸಿರ್ತಾರೆ. ಅವ್ರು ಯಾವಾಗಲೂ ಕಡ್ಲೆ ಬೇಳೆ ಹಾಕಿ ಕೊಟ್ಟ ಬಿಟ್ಟಿರ್ತಾರೆ ಅವ್ರು ಪ್ರತಿ ಸಾರಿ. ಸೊ ಇದನ್ನು ಅರ್ಧ ನಾನು ತಿರುವಾಕತ್ತಿದ್ನಿ, ನಮ್ಮ ಮನೆಯವ್ರು ಫಸ್ಟ್ ಕ್ಲಾಸ್ ತಿರುಗಿ ಕೊಟ್ಟರು, ಮಸ್ತ್ ತಿರುಗಿಸಿದ್ರು ಬಿಡ್ರಿಪ್ಪ ಎಲ್ಲನೂ. ಒಂದು ಒಂದಂದ್ರೆ ಒಂದು ಸಿಂಗಲ್ ಗಂಟು ಉಳ್ದಿರಲಿಲ್ಲ, ಸ್ವಲ್ಪ ಕಡಿಮೆ ಅದು. ಆದ್ರೆ ಜುನ್ಕುದ ವಡಿ ನನಗೆ ನೋಡಿದ್ರೆ ಹಂಗೆ ಅನ್ಸಾಕತ್ತೈತೆ ರೀ. ಯಾಕಂದ್ರೆ ನಾ ಅಳತಿನೂ ಮಾಡ್ಕೊಂಡಿರಲಿಲ್ಲ, ನನಗೆ ಅಷ್ಟು ಐಡಿಯಾ ಇಲ್ಲ ಎಷ್ಟು ಮಾಡ್ಕೊಳಕ್ಕೆ ಎಷ್ಟು ಹಿಟ್ಟು ಹಾಕೋಬೇಕಂಥೇಳಿ. ಸೊ ಮುಂದೆ ನೋಡೋಣ ತಗೋ, ಬಂದಾಗ ವಿಚಾರ ಮಾಡೋಣ ಅಂದ್ಕೊಂಡು ಧೈರ್ಯ ತೊಗೊಂಡೆ. ಮತ್ತೊಮ್ಮೆ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತೆ ರೀ. ಆಲ್ರೆಡಿ ಜಲ್ದಿ 12 ಗಂಟೆಕಂದ್ರೆ ಹೋಗೋಣ ಅಂತ ಹೇಳಿದ್ರು. ಹಿಂಗಾಗಿ ಅವಸರ ಮಾಡಿದೆ.
ಬೇಕು. ಎಳ್ಳ ಕಲಿಯಾಗಿ ಬಿಟ್ಟವ್ರಿ, ಎಳ್ಳು ಅದಾವ ಅವು ಎಲ್ಲದಾವ ಅಂತ ಸಿಗಾಕವಲ್ಲ ಆಗ್ತಾವೆ. ಹಿಂಗಾಗಿ ಇರುವಲ್ಲ ಯಾಕಂತೇಳಿ ಕೊತ್ತಂಬರಿ ಅಷ್ಟೇ ಹೆಚ್ಚಿಟ್ಟಿದ್ನಿ. ಕೊತ್ತಂಬರಿ ಅಷ್ಟೇ ಮ್ಯಾಲೆ ಉದುರಿಸಿ ಅದಕ್ಕೆ ತಪ್ಪಂತ ಬಡ್ದು ಬಿಡ್ಬೇಕು ರೀ. ಅಂದ್ರೆ ಮಸ್ತ್ ಕುಂದಿರ್ತೈತಿ. ಈ ರೀತಿ ಹಾಕಿ ಬಡ್ದು ಬಿಡ್ಬೇಕು ಅದನ್ನು. ಸೊ ಮಸ್ತಾಗಿದ್ದು ಟೇಸ್ಟ್. ಸ್ವಲ್ಪ ಉಪ್ಪು ಖಾರ ಮುಂದಾಗಿದ್ದು ರೀ, ಚಲೋ ಆಗಿತ್ತು. ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಯಾವಾಗಂದ್ರೆ ಸಂಕ್ರಾಂತಿಯಾಗ ಉಪ್ಪು ಖಾರ ಕಡಿಮೆ ಆಗಿತ್ತು ರೀ ಅದು. ಹೀಗಾಗಿ ನಮ್ಮ ಅಮ್ಮಾರ ಸಲುವಾಗಿ ಕಡಿಮೆ ಹಾಕಿ ಮಾಡಿದ್ನಿ. ಇವತ್ತು ಕಡಿಮೆನ ಹಾಕಬೇಕಾಗಿತ್ತು, ಬಟ್ ಅದು ಹೆಂಗೆ ಹೆಚ್ಚಾಗೈತೋ ಗೊತ್ತಿಲ್ಲ. ಬಾಯಾಗ ಬರೇ ಬಾಯಾಗ ಮಸ್ತ್ ಅನ್ಸಾಕತ್ತಿದ್ದು. ಅಡ್ಡಿ ಇಲ್ಲ, ಚಲೋ ಒಂದು ಲೆಕ್ಕಕ್ಕೆ ಚಲೋ ಮಾಡೇನಿ ಅನಿಸ್ತು ಇವತ್ತು. ಸೊ ಅದನ್ನು ಆರಾಕಿಟ್ಟೆ. ನನ್ನ ಮಗ ನೋಡ್ರಿ ಹೆಂಗೆ ರೆಡಿ ಆದ.
ಹಾಯ್ ಮಾಡ. ಹಾಯ್ ಗಾಯ್ಸ್ ಅನ್.
ಊರಿಗೆ ಹೋಗೋದಂತ ಗೊತ್ತಾಗೈತಿ, ಅದಕ್ಕೆ ಹಿಂಗೆ ರೆಡಿ ಆಗ್ಯಾನ.
ಇಲ್ಲ ನೋಡಿ, ಹಾಯ್ ಫ್ರೆಂಡ್ಸ್, ನಾನು ದುವಿ.
ಹೆಸರು ಹೇಳ್ಬೇಕು, ದೂವಿ ವಸ್ತ್ರದ ಅಂತ ಹೇಳ್ತಾನೆ ರೀ ಅವ.
ದುವಿ ವಸ್ತ್ರ.
ಸೊ ಅಷ್ಟೊತ್ತಿಗೆ ಇದೆಲ್ಲ ಆರಿ ತಂದ್ಕೊಳ್ಳೆ ಕರೆಕ್ಟಾಗಿ ಕಟ್ ಮಾಡ್ಕೊಳಕತ್ತೀನಿ. ಇದನ್ನು ಕಟ್ ಮಾಡ್ಕೊಂಡು ಇವನ್ನ ಇನ್ನೂ ಚೆಂದಾಗಿ ಲೆಕ್ಕ ಕಟ್ ಮಾಡಿದ್ರೆ ಭಾಳ ಆಕಿದ್ದು ರೀ ಅವ. ನನಗೆ ಗೊತ್ತಿರಲಿಲ್ಲ ಅಲ್ಲೆಷ್ಟು ಜನ ಅದಾರ ಏನು ಅಂಥೇಳಿ. ನಮ್ಮ ಅತ್ತೆ ಜುಣ್ಕದ ವಡಿ ಮಾಡ್ಕೊಂಡ್ರು, ನಾನು ಹ್ಞೂ ಅನ್ನಿ. ಬಟ್ ಆಮೇಲೆ ಅನ್ನಿಸ್ತು ಕೇಳ್ಯಾರ ಕೇಳಬೇಕಾಗಿತ್ತು ನಾ ಎಷ್ಟು ಮಂದಿ ಏನು ಅಂತೇಳಿ, ಅದ್ರ ತಕ್ಕಂಗೆ ಮಾಡಬೇಕಾಗಿತ್ತು ಅನ್ನಿಸ್ತು. ಬಟ್ ಓಕೆ, ಚಲೋ ಆಗಿದ್ರು ಜುಣ್ಕದ ವಡಿ.
ಸೊ ಇದಕ್ಕೆ ಏನಾರ ಟಿಪ್ಸ್ ಇದ್ರೆ ಹೇಳ್ರಿ. ನನ್ನ ಜುಣ್ಕದ ವಡಿ ಹೆಂಗಾಗ್ಯಾವ ಅಂತ ನೀವು ನನಗೆ ಕಮೆಂಟ್ ಮಾಡಿರಿ. ಸೊ ನನಗೆ ಹಿಂಗೆ ಕಟ್ ಮಾಡೋದು ಭಾಳ ಲೈಕ್ ಆಕೈತಿ. ನಂಗೆ ಡೋಕ್ಲಾ ಮಾಡೋದು ಇಷ್ಟ ಆಕೈತಿ ರೀ ಹಿಂಗೆ ಕಟ್ ಮಾಡಿ. ಬಟ್ ಟೈಮ ಸಿಗೋಲ್ದಾಗೈತಿ. ಏನಾರು ಸ್ಪೆಷಲ್ ಮಾಡೋನು ಅಂತಂದ್ರೆ ನಂಗೆ ವ್ಲಾಗ್ ಎಡಿಟ್ ಮಾಡೋಕೆ ಟೈಮ್ ಸಿಗೋಲ್ದಾಗೈತಿ. ಹೀಗಾಗಿ ನಾ ಏನೂ ಮಾಡವಲ್ಲಾಗೇನಿ ಇತ್ತೀಚೆಗೆ. ಅದ್ರಾಗ ಭುವಿಗೆ ಆರಾಮಿಲ್ಲ ಅಂದ್ರೆ ನನ್ನ ಕೈಕಾಲು ಆಡೋದಿಲ್ಲರಿಪ್ಪ ಕರೆ ಹೇಳ್ಬೇಕಂದ್ರೆ. ಸೊ ಚೌಕ್ ಚೌಕನ್ನು ಆಗಿದ್ದು ಡಬ್ಬಿ ಕಟ್ಕೊಂಡಿರಿ. ಯಾವ ಚೌಕ್ ಆಗಿರಲಿಲ್ಲ ಅವ್ನು ಏನು ಮಾಡಿದ್ದೆ ಅಂದ್ರೆ ಸೈಡ್ ನಾನು ಮನ್ಯಾಗ ಇಟ್ಕೊಂಡು.
ಈಗ ಸದ್ಯ ಈಗ ಅಷ್ಟ ಸಾಕಲ್ಲ ಹೌದಲ್ಲ? ಈಗ ಮಧ್ಯಾಹ್ನ ರಾತ್ರಿ ಮಾಡ್ಬೇಕಂದ್ರೆ ಇನ್ನೊಂದು ಅಕ್ಕ ಹೋಗ್ಯಾವ.
ಸೊ ಅದು ರೀ ಒಂದು 20, 25 ಆಗಿರ್ಬೇಕು ಅವ, ಅದನ್ನ ಅನ್ಕೊಳತ್ತಿದ್ದೆ ನಾನು.
ಅಲ್ಲಿ ಸಣ್ಣ ಮಾಡಿದಾರ, ನಾ ಇಲ್ಲೇ ದೊಡ್ಡ ಅದು.
20 ಆಗಿರ್ಬೇಕ್ರಿ ಅಷ್ಟೇ, 25 ಏನು ಆಗಿರಕ್ಕಿಲ್ಲ. ಅವು ಎಕ್ಸ್ಟ್ರಾ ಉಳ್ದಿದ್ದು ಸೊಟ್ಟ ಪಟ್ಟಾಗಿದ್ದು ಅಂತೂ ನಾನು ನನ್ನ ಮನ್ಯಾಗ ಇಟ್ಕೊಂಡ್ಬಿಟ್ಟಿದ್ನಿ. ಇವ್ರು ನಮ್ಮ ಮನೆಯವ್ರು ಭಾಳ ಹೆಲ್ಪ್ ಮಾಡಿದ್ರು ನೋಡಿರಿ. ನಾವು ಸ್ವಲ್ಪ ಸ್ವಲ್ಪ ಉಳಿದಿದ್ದು ನಾನು ನನ್ನ ಡಬ್ಬ್ಯಾಗ ಇಟ್ಕೊಂಡು ಮನ್ಯಾಗ.
ಏ ನೀ ಮಾಡ್ಲಿ ಅದನ್ನ ಒಂದರೆ ಒಂದ ಮುಟ್ಟ.
ಇವ್ರು ಬೈಯಾಕತ್ತಿದ್ರು ನನಗೆ, ತಡಿ ನಾನು ತೆಗೆದಿರ್ತೇನೆ ಮೊದಲು ಅಂಥೇಳಿ.
ಏನು?
ಸೊ ಚಲೋ ಆಗಿದ್ದು ರೀ, ಅದರ ಟೇಸ್ಟ್ ಚಲೋ ಆಗಿತ್ತು. ನಾನು ತಿಂದು ನೋಡೇ ಬಿಟ್ಟೆ ಒಂದು ಟೇಸ್ಟ್. ಆದ್ರೆ ನನಗೇನು ಅಷ್ಟು ಪರ್ಫೆಕ್ಟ್ ಜುನ್ಕದ ವಡಿ ಮಾಡಕ್ಕೆ ಬರಲ್ಲ ರೀ. ನಾನು ಮೋಸ್ಟ್ಲಿ ಇದು ಎರಡನ್ನ ಮೂರನೇ ಸಾರಿ ಇರ್ಬೇಕು, ಮೂರನೇ ಸಾರಿ ಇರ್ಬೇಕು ರೀ ಮಾಡಿದ್ದು ಇಷ್ಟು ವರ್ಷದಾಗ.
ಖಾರ
ಕಡಿಮೆನೇ ನಾನು ಜುಣ್ಕ ಮಾಡ್ತೇನೆ, ತೆಳ್ಳನ್ ಜುಣ್ಕಾನ ಬರೋಬ್ಬರ ಮಾಡ್ತೇನೆ. ಇದನ್ನು ಮಾಡಂಗಿಲ್ಲ ನಾನು, ಕಡಿಮೆ ಇದನ್ನು ಮಾಡೋದು. ಈ ರೀತಿಯಾಗಿ ಡಬ್ಬಿ ಕಟ್ಕೊಂಡು ಇಟ್ಕೊಂಡ್ಬಿಟ್ಟೆ.
ಸಾಕಲ್ಲ?
ಆದರೆ ಒಂದು 20, 22 ಹಿಂಗೆ ಆಗಿರ್ಬೇಕು ರೀ.
ಸಾಕಲ್ಲ?
ಚೌಕನು ಒಯ್ದವ್ರು. ನೋಡಿ ಎಷ್ಟು ಸಾಕ.
ಎಣ್ಸಿಲ್ಲ ನಾನಂತೂ. ನೀವು ಯಾರು ಎಣ್ಸಿದ್ರೆ ನಂಬರ್ ಕಮೆಂಟ್ ಮಾಡಿರಿ ನನಗೆ. ಸೊ ನಿಮ್ಗೆ ಏನಪ್ಪ ಅಂದ್ರೆ ಒಂದು ಗುಡ್ ನ್ಯೂಸ್ ಅದು ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ನಿ ಹೋದ್ಲಾಗ. ಹೋದ್ಲಾಗ ಹೆಂಗೆ ಅನಿಸ್ತದೆ ನೀವು ಯಾರೂ ಕಮೆಂಟ್ ಮಾಡಲಿಲ್ಲ. ನನಗಂತೂ ಚಲೋ ಅನ್ಸಿತ್ತು ಹೋದ್ಲಾಗ, ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಸೊ ಇನ್ನು ರೊಟ್ಟಿ ಮಾಡ್ಕೊಳ್ಳೋದಂತೂ ಮಾಡ್ಕೊಳ್ಳೋದು ಮೊದಲ ಪ್ಲ್ಯಾನ್ ಆಗಿತ್ತು. ನಮ್ಮ ಮನೆಯವ್ರು ಬೇರೆ ಕೇಳಿದ್ರೆ, ಹೀಗಾಗಿ ರೊಟ್ಟಿದ ಸ್ಕಿಪ್ ಮಾಡುವಂಥದ್ದು ಉದ್ದೇಶ ನನಗೆ ಇರಲೇ ಇಲ್ಲ. ಹಿಂಗೆ ರೊಟ್ಟಿ ಬಡಿಯಾಕೆ ಸ್ಟಾರ್ಟ್ ಮಾಡೇ ಬಿಟ್ನಿ. ಜಿಗಟ್ ಹಾಕ್ಕೊಳಕ್ಕೆ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡ್ರೆ ನಂಗೆ ಚಪಾತಿ ಮಾಡಿದ್ರೆ ಚಲೋ ಐತ್ರಿ, ಅವರು ಕಟ್ಕೊಂಡು ಹೋಗಕ್ಕೆ ಚಪಾತಿ ಕಿತ್ತ. ಬಟ್ ಅದು ಏನಾತಪ್ಪ ಅಂತಂದು ಹೇಳ್ತೇನೆ ನಿಮ್ಗೆ, ಇನ್ನೂ ಭಾಳ ಐತೆ ಹೇಳಕ್ಕೆ. ಸೊ ಈಗಂತೂ ದಿನ ಬೆಳಿಗ್ಗೆ ನಾಷ್ಟ ರೊಟ್ಟಿನ ನೋಡ್ರಿ ನಮ್ದು. ನನಗೆ ಹಿಂಗಾಗಿ ಒಂದು ಸ್ವಲ್ಪ ವ್ಲಾಗ್ ಎಡಿಟ್ ಮಾಡೋಕೆ ಟೈಮ್ ಸಿಗತ್ತೈತೆ ರೀ. ಯಾಕಂದ್ರೆ ಬೆಳಿಗ್ಗೆ ಎದ್ದು ರೊಟ್ಟಿ ಮಾಡಿಬಿಡ್ತೀನಿ, ಮಧ್ಯಾಹ್ನಕ್ಕೆ ಒಗ್ಗರಣೆ ಏನಾರ ಅನ್ನ ಸಾರನ್ನ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ಎಲ್ಲ ಮೇನ್ ಇಂಪಾರ್ಟೆಂಟ್ ಕೆಲಸ ಬೆಳಿಗ್ಗೆ ಮುಗಿದ್ಬಿಡ್ತೈತೆ ರೀ ನಂದು. ಹೀಗಾಗಿ ಸ್ವಲ್ಪ ಮಧ್ಯಾಹ್ನ ಟೈಮ್ ಸಿಗಾಕತ್ತಿದ್ದು ಕಂಟಿನ್ಯೂಸ್ ವ್ಲಾಗ ಅಪ್ಲೋಡ್ ಮಾಡಾಕತ್ತೀನಿ ಈಗ. ಸೊ ಏನಪ್ಪ ಅಂತಂದ್ರೆ ಗುಡ್ ನ್ಯೂಸ್ ಏನಂತಂತಂದ್ರೆ ನನಗೆ 1000 ಸಬ್ಸ್ಕ್ರೈಬರ್ ಆಗ್ಯಾರ ರೀ.
ಪಟ್ನ ಬಾರಿ ಊಟಕ್ಕ.
ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಹಂಗೆ ದಾಟಿ ಹೊಂಟಾರ್ರಿ. ನಾ ಈ ವಿಡಿಯೋ ಅಪ್ಲೋಡ್ ಮಾಡೋತ್ತಿಗೆ ಎಷ್ಟು ಆಕಾರ ನಂಗೆ ಗೊತ್ತಿಲ್ಲ. ಸೊ ಇವತ್ತು ಮಾತ್ರ ಅದು ಖುಷಿ ಆತು. ಮತ್ತು ಏನಂದ್ರೆ ಒಂದೆರಡು ವಿಡಿಯೋಸು ನಾನು ಭಾಳ ಅಂದ್ರೆ 300K ಅಂದ್ರೆ 3-3 ಲಕ್ಷ ವ್ಯೂಸ್ ಆಗಿದಾವೆ ರೀ. ಅದನ್ನು ಶೇರ್ ಮಾಡ್ಕೋತೇನಂತ ನಾನು ಸನೇದ್ರಾಗನ. ಶಾರ್ಟ್ಸ್ ಅವ, ಬಟ್ 3 ಲಕ್ಷ ಅಂದ್ರೆ ಭಾಳ ಆತು ರೀ. ಭಾಳ ಅಂದ್ರೆ ಭಾಳ ಖುಷಿ ಆತ. ಎರಡು ಮೂರು ವ್ಯೂಸ್, ಎರಡು ಮೂರು ವಿಡಿಯೋಸ್ ರೀ ಭಾಳ ಅಂದ್ರೆ ಭಾಳ ವ್ಯೂಸ್ ಆಗಿದಾವ, ಖುಷಿ ಆತ. ಹಿಂಗೆ ನೋಡಿರಿ ನನ್ನ ಲಾಂಗ್ ವಿಡಿಯೋಸು ವ್ಯೂಸ್ ಆಗ್ಬೇಕಂತ ಭಾಳ ಆಸೆ ಐತೆ ನನ್ಗೆ. ನೋಡೋಣ, ನಿಮ್ಮ ಕೈಯಾಗ ಐತೆಲ್ಲ.
ನೋಡ್ತೀರಿ, ನೋಡಿ ಇದನ್ನು ಮಾಡ್ತೀರಿ ಅನ್ಕೊಂಡು. ಸೊ ನನಗೆ ಇವತ್ತು ರಾತ್ರಿಗಂತೂ ಅಡುಗೆ ಬೇಡ ಆಗೈತೆ ರೀ. ಹಿಂಗಾಗಿ ರೊಟ್ಟಿ ಎಕ್ಸ್ಟ್ರಾ ಮಾಡಕ್ಕೆ ಹೋಗಲಿಲ್ಲ. ಉಳ್ದಿದ್ದ ಹಿಟ್ಟು ಏನು ಮಾಡಿದ್ನಂದ್ರೆ ಜೋಳದ ವಡೆ ಮಾಡ್ಕೊಂಡ್ರಾತಂತ ಹೇಳಿ ಗುಂಡು ಗುಂಡಗೆ ಇದನ್ನು ಮಾಡ್ಕೊಂಡು ನೀರು ಕುದಿಯಾಕಿಟ್ನಿ. ಈ ಕಡೆ ನಾ ರೊಟ್ಟಿ ಮೆಂತ್ಯದಾಲ್ ಹಚ್ಕೊಂಡು ಮತ್ತು ಬಡ ಬಡ ಅವನ್ನ ಕುದಿಸ್ಕೊಂಡಿರಿ. ಸೊ ಭಾಳ ಈಸಿ ರೀ. ಮೆಂತ್ಯ ದಾಲ್ನಾಗ ಇದನ್ನು ಹಾಕೊಂಡು ತಿನ್ಬೇಕು ರೀ. ಎಷ್ಟು ರುಚಿ ಅನ್ನಿಸ್ತಾವ ಅಂದ್ರೆ ರೀ, ಸೂಪರ್ ಅನ್ನಿಸ್ತಾವೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನಾ ಇನ್ನೊಂದು ಸಾರಿ ನಿಮ್ಗೆ ಇದನ್ನ ಮಾಡೋದು ಕಂಪ್ಲೀಟ್ ವಿಡಿಯೋ ತೋರಿಸ್ತೇನಂತ. ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು ಉಳ್ದಿದ್ದ ಹಿಟ್ಟಿಲೇನ. ಈಗ ಕುದಿಯಾಕಿಟ್ಟೆನಲ್ರಿ, ಅವು ಮ್ಯಾಲೆ ಬಂದ ಕೂಡಲೇ ಏನು ಮಾಡ್ಕೊಂಬಿಡ್ಬೇಕಂತ ತಕೊಂಬಿಡ್ಬೇಕ್ರಿ. ಸೊ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಳ್ಳೋದಿತ್ತ ನೋಡ್ರಿ, ಇನ್ನೂ ಕುದಿಯಾಕತ್ತವ. ಸೊ ಈಗ ಎಲ್ಲಿ ಮ್ಯಾಲೆ ತೇಲಾಕತ್ತವಲ್ರಿ, ಅವ್ನ ತಕೊಂಬಿಡ್ಬೇಕ್ರಿ. ಹಿಂಗೆ ತಕ್ಕೊಂಡು ಇವನ್ನ ನಾನು ಸಪ್ರೇಟ್ ಡಬ್ಬ್ಯಾಗ ಇಟ್ಕೊಂಡೆ, ಯಾಕಂದ್ರೆ ನಂಗೆ ಹೋಗುವಾಗ ಟೈಮ್ ಇರಲಿಲ್ಲ ಅಂಥೇಳಿ. ಸೊ ಅಷ್ಟೊತ್ತಿಗೆ ಗಾಡಿ ಬರ್ತಂತ ಹೇಳಾಕ್ತಿದ್ರು. ಹಿಂಗಾಗಿ ಒಂದು ಸ್ವಲ್ಪ ಬಾಟ್ಲ ತುಂಬ್ಕೊಳ್ಳೋದಿತ್ತು, ಬಡ ಬಡ ರೆಡಿ ಮಾಡ್ಕೊಂಡು. ಏನಂದ್ರೆ ಬಾಟಲು ಭುವನಗೆ, ಭುವನ ಒಂದು ಸ್ವಲ್ಪ ಶೋರೂಮ್ನಾಗ ಇರ್ತೇನೆ ಅಂದಾನ ರೀ. ಅವ ನಮ್ಮ ಜೊತೆ ಬರೋದಿಲ್ಲ ಅಂದಾನೆ, ಯಾಕಂದ್ರೆ ಭುವನಗೆ ಆರಾಮಿಲ್ಲ. ಹಿಂಗಾಗಿ ನಾನು ಇವಂಗ, ಭುವನಗ, ನನಗೆ ಮೂರು ಮಂದಿ ಮೂರು ಬಾಟಲ್ ತೊಗೋಬೇಕ್ರಿ. ಸೊ ಬಾಟಲ್ ನೀರದು ಹಾಕ್ಕೊಳಕತ್ತಿದ್ದೆ ನಾನು. ಇನ್ನು ನೆನಪಾತು, ಧ್ರುವಾಗ ಒಂದು ಸ್ವಲ್ಪ ಏನಾರು ರೈಸ್ ಕಟ್ಕೊಂಡ್ಬಿಟ್ರಾತಂತೇಳಿ. ಹೆಂಗಿದ್ರು ಭುವನಂಗೆ ಒಂದು ಸ್ವಲ್ಪ ಬಿಸಿ ರೈಸ ಮಾಡಿದ್ನಿ ರೀ ನಾನು. ಅದನ್ನ ಒಂದು ಸ್ವಲ್ಪ ಮೊಸರನ್ನ ಟೈಪ್ ಮಾಡ್ಕೊಂಡು ಕಟ್ಕೊಂಡ್ರ ಆತು ಅನ್ಕೊಂಡು ಪಟ ಪಟ ಏನು ಮಾಡಿದ್ನಿ ಅಂತಂದ್ರೆ ಸ್ವಲ್ಪ ಅನ್ನ ತೊಗೊಂಡು ಕಲಸ್ಕೊಂಡ್ಬಿಟ್ನಿ ರೀ ಅದನ್ನು. ಹುಡುಗರಿಗೆ ಈ ಟೈಪ್ ಮೊಸರನ್ನ ಅಂದ್ರೆ ಇಷ್ಟ ಆಗ್ತೈತೆ ರೀ. ಮತ್ತು ಪಟ ಪಟ ನುಂಗ್ ಬಿಡ್ತಾನೆ ನಮ್ಮ ಧ್ರುವ ಅಂತೂ, ಪಟ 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 ನುಂಗ್ ಬಿಡ್ತಾನೆ ರೀ. ಹಿಂಗಾಗಿ ಇದನ್ನು ಮಾಡ್ಕೊಂಡು ಬಡ ಬಡ ಮೊಸರನ್ನ ಕಟ್ಕೊಳ್ಳೋದು ಜಾಸ್ತಿ ನಾನು ಹೊರಗಡೆ ಹೋಗುವಾಗ. ಹೊತ್ತಿಗಂದ್ರೆ ಗಾಡಿ ಬಂದಿತ್ತು ರೀ, ಹೊರಗೆ ಬೈಯಾಕತ್ತಿದ್ರು. ಅಂತ ಕಾಲು ಬರಾಕತ್ತಿತ್ತು ನನ್ಗೆ, ಯಾಕೆ ಇನ್ನೂ ಬರವಲ್ರಿ ನೀವು ಅಂಥೇಳಿ. ಸೊ ಅದಕ್ಕೆ ಪಟ್ ಪಟ್ ಅಂತ ಹೇಳಿ ಡಬ್ಬಿ ತೊಗೊಂಡಾಕನ ಹೊರಗಡೆ ಬಂದು ಗಾಡಿ ಹತ್ತಿ ಬಿಟ್ಟೆ. ಗಾಡಿ ಬಿಟ್ಟು ನೋಡಿರಿ, ನಾವು ಕರೆಕ್ಟ್ ಮನೆ ಬಿಟ್ಟಾಗ 1:30 ಆಗಿತ್ತು ರೀ. ಅಲ್ಲಿಂದ ನಮ್ಮ ಅತ್ತೆಯರ ಮನೆಗೆ ಹೋಗಿ ಅವ್ರನ್ನೂ ಕರ್ಕೊಂಡು ಜಾಗ ಬಿಟ್ವಿ. ಭುವನ ಬರಲ್ಲ ಅಂತ ಹೇಳಿದ್ದ, ORS ಕುಡಿಯಾಕತ್ತಾನವ, ಅವ ಶೋರೂಮ್ನಾಗ ಇರ್ತಾನಂತ ಹೇಳಿದ್ದ. ಯಾಕಂದ್ರೆ ಅವ್ನ್ಗೆ ರೆಸ್ಟು ಬೇಕಾಗಿತ್ತು, ಪ್ಲಸ್ ಒಂದು ಸ್ವಲ್ಪ ವರ್ಕು ಇತ್ತು. ಸೊ ಅಷ್ಟೇ ಅಲ್ದೆ ಸ್ವಲ್ಪ ಅವ್ನು ನಿನ್ನೆನೂ ಸ್ಕೂಲ್ ಬಿಟ್ಟನಲ್ರಿ, ಇವತ್ತಿಂದು ನಿನ್ನಿದಂತೂ ಕವರ್ ಮಾಡ್ಕೊಳ್ಳೇಬೇಕಾಗಿತ್ತು. ಹಿಂಗಾಗಿ ಶೋರೂಮಿಗೆ ಬಿಟ್ಟು ಹೊಂಟ್ವಿ. ಈಗ ಹೇಳ್ತೇನೆ ನೋಡ್ರಿ ನಿಮ್ಗೆ ನಾವು ಎಲ್ಲಿಗೆ ಹೊಂಟೇವು ಅಂತೇಳಿ. ನಾವು ಹೊಂಟಿದ್ದು ನೇಸರ್ಗಿಗೆ. ಅಲ್ಲಿ ನಮ್ಮ ಮಾಮಾರ ತಮ್ಮಾರು, ಅಂದ್ರೆ ಸಣ್ಣ ಮಾಮಾರು ಇರ್ತಾರೆ, ಮತ್ತು ನಮ್ಮ ಮಾಮಾರ ಅವ್ವಾರು ಇರ್ತಾರೆ ರೀ. ಅಜ್ಜಿ ಇದ್ದಾರೆ, ನಮ್ಮ ಮನೆಯವ್ರ ಅಜ್ಜಿಯವ್ರು ಅಲ್ಲೇ ಇರ್ತಾರೆ. ಸೊ ಅವ್ರಿಗೇನೂ ಆರಾಮಿರಲಿಲ್ಲ ಅಂತ ಹಿಂಗಾಗಿ ಭೇಟಿಯಾಗಿ ಬರೋಣ ಅಂಥೇಳಿ ಡಿಸ್ಚಾರ್ಜ್ ಆಗಿ ಬಂದಿದ್ದರು ಅಂತ ಹೇಳಿದರು. ನನಗೆ ಕಂಪ್ಲೀಟ್ ಮ್ಯಾಟ್ರ್ ಗೊತ್ತಿರಲಿಲ್ಲ, ಜಸ್ಟ್ ಅಮ್ಮಗೆ ಆರಾಮಿಲ್ಲ ಅಂತ ಅಷ್ಟೇ ಹೇಳಿದರು. ಮತ್ತು ಹೋದವರ ಬರೋಣ ಅಂತಂದ್ರೆ ಮೊದಲು ಊಟ ಅಡ್ಗೆ ಬೇಡ ಅಂದ್ರೆ ಆಮೇಲೆ ಅಡ್ಗೆ ಮಾಡ್ಕೊಳ್ಳೋಣ ಅಂದ್ರೆ.
ಸೊ ನಾನು ಹಿಂಗಾಗಿ ಜುನ್ಕದ ವಡೆ ಮಾಡ್ಕೊಂಡು, ಅವ್ರು ಏನೇನು ಮಾಡ್ಕೊಂಡಿದ್ರು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಉಳ್ದಿದ್ದೆಲ್ಲ ಹೋಗಿ ಗೊತ್ತಾಗ್ತೈತಿ ಇನ್ನು ನಿಮ್ಗೆ. ನೋಡಿರಿ, ನಾವು ಹಾಗಾರ್ಕ ಹೊಂಟೇವಿ. ನಾಗನೂರು, ಅದು ಈ ಊರು, ಈ ಊರು, ಯಾವ್ಯಾವ ಊರು ಬರ್ತಾವಂತ ಕಮೆಂಟ್ ಮಾಡಿರಿ ನಂಗೆ ಒಂದು ಸರಿ. ನನಗೆ ಗೊತ್ತಿದ್ದ ಊರನ್ನ ಹೇಳ್ತೇನಂತ.
ನಾನಿಲ್ಲೇ ನೇಸರ್ಗಿ ಒಳಗೆ ವರ್ಕ್ ಮಾಡ್ತಿದ್ನಿ ರೀ, ಗೌರ್ಮೆಂಟ್ ಕಾಲೇಜ್ ಇತ್ತು. ಅಲ್ಲಿ ಕಾಫಿ ಸರ್ ಅಂತ ಪ್ರಿನ್ಸಿಪಲ್ ಇದ್ದರು ರೀ. ಭಾಳ ಅಂದ್ರೆ ಭಾಳ ಪ್ರಯತ್ನ ಮಾಡತ್ತಿದ್ರು ಅವ್ರು ಹುಡುಗರ ಸಲುವಾಗಿ. ಅಲ್ಲಿ ಲೆಕ್ಚರರ ಇರಲಿಲ್ಲ. ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರ್ ವರ್ಕ್ ಮಾಡ್ತಿದ್ನಿ. ನನಗೆ ಗೊತ್ತಾತದು ಒಬ್ಬರು ಸರಿಂದ. ಗೊತ್ತಾದ ಕೂಡಲೇ ನಾ ಏನು ಮಾಡಿದ್ನಿ ಅಂತಂದ್ರೆ, ಆಯ್ತು ಸರ್, ನಾನೇ ಬರ್ತೀನಿ ತಗೋರಿ ವಾರಕ್ಕೆ 2 ದಿನ ಅಂಥೇಳಿ ಸಂಡೇ ಮತ್ತು ಸ್ಯಾಟರ್ಡೇ ನಾನೇ ಬಂದು ಹೋಗ್ತಿದ್ನಿ ರೀ. 2-2 ತಾಸು, 3-3 ತಾಸು ಬರ್ತಿದ್ದೆ. ನಮ್ಮ ಭುವನ್ ಭಾಳ ಅಂದ್ರೆ ಭಾಳ ಸಣ್ಣ ಇದ್ದ, ನೆನಪಾಗ್ತಿತ್ತು. ಉಳ್ದಿದ್ದ ಕತೆ ಆಮೇಲೆ ಹೇಳ್ತೇನೆ. ಅಷ್ಟೊತ್ತಿಗೆ ಅಂದ್ರೆ ನಾವು ಬಂದ ಬಿಟ್ವಿ ರೀ. ಬಂದು ನನಗೆ ಅಲ್ಲಿ ನಾವು ಒಳಗೆ ಹೋಗಿದ್ದದ್ದು ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಡ್ಗೆ ನೋಡ್ರಿ ಏನೇನೈತಿ. ನಮ್ಮ ಅತ್ತೆಯರು ಆಲೂಗಡ್ಡೆ ಪಲ್ಯ ಮಾಡಿದ್ರೆ, ಮತ್ತು ಅವರು ಚಟ್ನಿ, ನಾ ಹುಂಚಿ ಟೊಕ ತೊಗೊಂಡಿದ್ದೆ, ರಿಸ್ಕ್ ಬೇಡ, ಏನಮ್ಕು ಇನ್ನೊಂದು ಪಲ್ಯ ಇಲ್ಲ ಅಂತೇಳಿ ನಮ್ಮ ಅತ್ತೆಯರು ಶೀರಾ ಮಾಡ್ಕೊಂಡಿದ್ರು, ಮಸಾಲೆನ ಮಾಡ್ಕೊಂಡಿದ್ರು, ಮತ್ತು ಏನಂತಂತಂದ್ರೆ ಮೊಸರನ್ನ ಮಾಡ್ಕೊಂಡಿದ್ರು. ಭಾಳಷ್ಟು ಅವರು ಅಡುಗೆ ಮಾಡ್ಕೊಂಡು ನನಗೆ ಇಷ್ಟೆಲ್ಲ ಮಾಡ್ತೇನೆ ಅಂತ ಹೇಳಿರಲಿಲ್ಲ ಅವ್ರು.
ಅಂತ
ಆಮೇಲೆ ನಾವು ಹೋಗಿ ಚಪಾತಿ ಮಾಡ್ಕೊಂಡ್ವಿ. ಚಪಾತಿ ಮಾಡೋಕೆ ಟೈಮ್ ಉಳಿಲಿಲ್ಲ ಅದು, ಹೀಗಾಗಿ ಹೇಳಿದ್ರು ನನಗೆ.
ವಿಡಿಯೋ ವಿಡಿಯೋ ಮಾಡತ್ತಂದೆ.
ಆಯ್ತು ಅಂತ ಹೇಳಿ ಅಲ್ಲೇ ಹೋಗಿ ಚಪಾತಿ ಮಾಡಿದ್ವಿ.
ಹಾಂ, ತಿನ್ ತಿನ್ ತಿನ್ನು.
ಇವು ನೋಡ್ರಿ ಊಟ ಎಲ್ಲ ಮಾಡಾತಿದ್ರು. ಅವ್ರಿಗೆಲ್ಲ ಗಂಡು ಮಕ್ಳಿಗಾಯ್ತು, ನಮ್ಮ ಸಣ್ಣ ಮಾಮಾರು ಮಾಮಾರು, ಅಲ್ಲೊಬ್ಬ ನಮ್ಮ ಮೈದ್ನ ಅದಾನ ರೀ, ಸಣ್ಣ ಮೈದ್ನ, ಇವರೆಲ್ಲರೂ ಕೂಡ ಊಟ ಮಾಡಿದರು.
ಹ್ಞೂ, ಇಲ್ಲ, ನಂಗೇನು ಬೇಡ. ನೀನು ನನಗೆ ಬೇಡಪ್ಪ. ನಾ ಬರೋಬರ್ ಊಟ ಆಗೈತೆ ನಂಗೆ.
ಅವ್ರು ಊಟ ಆದಮೇಲೆ ನಮ್ಮ ಅತ್ತಿಯರದು ಊಟ ಮಾಡ್ತಿದ್ರು.
ಇಲ್ಲಪ್ಪ, ಬೇಡ. ಏ, ಬ್ಯಾಡಪ್ಪ, ನನಗೇನು ಬೇಡ.
ಅಟನ್ಗೊಡ್ದು ನಮ್ಮ ಸಣ್ಣ ಮಾಮಾರು ಕರ್ಕೊಂಡು ಚಾಕ್ಲೇಟ ಬರೋಬ್ಬರ್ ತಿನ್ಕೊಡಿಸ್ಕೊಂಬಂದಾರ.
ನೀ ತಿನ್ನಪ್ಪ, ನನಗೆ ಬೇಡ ತಗೋ.
ನೋಡ್ರಿ ಅವ್ನು ಡ್ರಾಮಾ ಹೆಂಗೆ ಮಾಡಕತ್ತಾನ.
ಈ ಸೋಪ್ ಬೇಡ ತಗೋ ನನಗೆ. ನೀ ತಿನ್ನು ತಿನ್ನು. ಬೇಡ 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 ಬೇಡ. ನಾವಲ್ಲೇ ಅಲ್ಲೇ ನಾವಲ್ಲೇ ನಾವಲ್ಲು. ಇಲ್ಲ, ನಾವಲ್ಲೇ.
ನಾವು ಪಪ್ಪಾಗ ಹೇಳಿ ಗಿಳಿ ಅಂತೇಳಿ ಈ ಡ್ರಾಮಾ ಮಾಡಾಕ್ತಿದ್ದವ.
ಎದಕ್ಕಿದ? ಏನು ಮಾಡ್ಬೇಕು ಇದನ್ನ? ಯಾರ ನೀನ ತಿನ್ನ, ನಾವಲ್ಪ.
ಸೊ ಅದು ಇದು ಅವರು ಮಾತಾಡ್ಕೋತ ಕುಂತಿದ್ರು.
ಸಮಾಧಾನ ಮಾಡಕತ್ತೀನಿ ನಾನು.
ಅವರು ಹಳೆ ನೆನಪಿನ್ಯಾಗ ಅವ್ರು ಮುಳುಗಿದ್ರು.
ಅಪ್ಪಾಗ ಹೇಳ್ತೇನೆ ತಗೋ, ವಿಡಿಯೋ ಕಳ್ಸಾತೇನೆ ಬೈ ನಿಂದೆಲ್ಲ.
ನನ್ನ ಮಗ ಚಾಕ್ಲೇಟ್ ತಿನ್ನೋದ್ರಾಗ ಮುಳುಗಿದ್ದ.
ಈ ನಮೂನಿ ಎಲ್ಲ ಮಾಡತ್ತೇನೆ ಅಂತ ಹೇಳ್ತೇನೆ, ಕಳಿಸ್ತೇನೆ ಈಗ.
ನಾನೇನು ಮಾಡತ್ತಿದ್ದೆ ಅಂತಂದ್ರೆ ಸುಮ್ಮನೆ ವಿಡಿಯೋಸ್ ಎಡಿಟಿಂಗ್ ಮಾಡ್ಕೊತ ಕುಂತಿದ್ದೆ.
ಇಲ್ಲ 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 ಇಲ್ಲ, ಏನ ಬಾಯ್ ಬಾಯ್.
ನನಗೆ ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿತ್ತ ವಿಡಿಯೋಸ್ ಮಾಡೋಕೆ.
ಚಾಕಿ ಭಾಳ ತಿಂದಿಯಲ್ಲ ಇವತ್ತು.
ಇನ್ನು ನೀನು ಬಿಟ್ಟು ಹೋಕ್ಕಿಯಪ್ಪ ಅಂದ್ಕೂಡ್ಲೆ ಹೆಂಗೆ ಮಾಡಕತ್ತ ನೋಡ್ರಿ ನಮ್ಮ ಧ್ರುವ. ಅಮ್ಮ ಅದು ಕುಂತಾರ ನೋಡ್ರಿ. ನಮ್ಮ ಮಾಮಾರಂತೂ ಭಾಳ ಖುಷಿಯಾಗಿದ್ದರು, ಅಮ್ಮನೂ ಖುಷಿಯಾಗಿದ್ದರು. ಅಮ್ಮಾಗ ಏಜ್ ಎಷ್ಟು ವಿಚಾರ ಮಾಡಿರಿ ನೀವು. ನಮ್ಮ ಅಮ್ಮಾರಿಗೇನೆ 71 ಅದಾವ ಈಗ. ಸೊ ಇನ್ನು ಮೋಸ್ಟ್ಲಿ ಒಂದು 15 ವರ್ಷ ಡಿಫ್ರೆನ್ಸ್ ಮೊದ್ಲಿನ ಕಾಲ ಇಟ್ಕೊಂಡ್ರು ಸತೇಕ ಒಂದು 15 ವರ್ಷ ಡಿಫ್ರೆನ್ಸ್ ಅಂದ್ರೆ ಹೆಚ್ಚು ಕಡಿಮೆ 85ರಿಂದ 90ರೊಳಗೆ ಅದಾವ ರೀ ಅಮ್ಮಾಗ. 90 ಆಗಿದಾವ ಅನಿಸತ್ತೆ ರೀ ನನಗೆ. ಕೇಳ್ಬೇಕು ನಮ್ಮ ಅಮ್ಮಾರನ್ನ. ಇನ್ನು ಅವ್ರಿಗೆ 8 ಮಂದಿ ಮಕ್ಕಳು ರೀ. ನಮ್ಮ
ನೋಡ್ರಿ, ನನ್ನ ಮಕ್ಳು ಅವ್ರಿಗೆ ಮರಿ ಮೊಮ್ಮಕ್ಕಳ. ನನ್ನ ಮಗ ಈಗ ಆಲ್ರೆಡಿ ಸಿಕ್ಸ್ತ್ ಅದಾನ. ಸೊ ಅವನು ನೋಡ್ಯಾರಂದ್ರೆ ಎಷ್ಟು ಖುಷಿ ಅನಿಸ್ತತ್ರಿ ಖರೆ ಅಂತಂದ್ರೆ. ಯಾಕಂದ್ರೆ ಈಗಿನ ಕಾಲದಾಗ ಆಯುಷ್ಯ ಆರೋಗ್ಯ ಗಳಿಸೋದು ಭಾಳ ಅಂದ್ರೆ ಭಾಳ ಕಷ್ಟ ಐತ್ರಿ. ಅವ್ರು ಮೊದಲನೇವ್ರು ಅಂಥೇಳಿ ಗಟ್ಟದಾರ. ದುಡ್ಡು ಅರ್ನ್ ಮಾಡ್ಬೋದು ರೀ, ಅರ್ನ್ ಮಾಡಕ್ಕೆ 108 ದಾರಿ ಅದಾವೆ. ಬಟ್ ಆಯುಷ್ಯ ಆರೋಗ್ಯ ಅರ್ನ್ ಮಾಡೋದು ಕಷ್ಟ ಭಾಳ ಐತ್ರಿ. ಯಾಕಂದ್ರೆ ಹೆಲ್ದಿ ಲೈಫ ಇಲ್ರಿ ನಮ್ದೀಗ. ನಾ ಎಷ್ಟೋ ಸಲ ಹೇಳೀನಿ ನಿಮಗೆ, ಮೊದಲನೇ ಅವರು ತಿನ್ನೋದಕ್ಕಾಗಿ ದುಡಿತಿದ್ದರು ರೀ, ಬಟ್ ನಾವು ದುಡಿಯೋದಕ್ಕಾಗಿ ತಿಂತೇವೆ.
ಫುಡ್ ಎಲ್ಲ ಹೆಲ್ದಿ ಜೀವನ ಹುಡ್ಕೋದನ್ನ ಇವತ್ತಿನ ಜೀವನದ ಗುರಿ ಆಗ್ಬಿಟ್ಟೈತಿ. ನೀವು ಅಬ್ಸರ್ವ್ ಮಾಡಿರಿ ಬೇಕಂತಂದ್ರೆ. ಸೊ ಇದ್ರ ಬಗ್ಗೆ ಇನ್ನೊಮ್ಮೆ ಡಿಸ್ಕಸ್ ಮಾಡೋಣಂತ ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ಹೊರಗೆ ಬಂದ್ವಿ. ಇನ್ನು ಇಲ್ಲಿ ನನ್ನ ಕಲೀಗೊಬ್ರು ಇದ್ರು. ನಾನು KLE diploma ಒಳಗೆ ವರ್ಕ್ ಮಾಡ್ತಿದ್ದೆ ರೀ. ಅವಾಗ ಅವರು ನನ್ನ ಕಲಿ ITIನಾಗ ವರ್ಕ್ ಮಾಡ್ತಿದ್ರು. ಈಗ ಅವ್ರು ಗೌರ್ಮೆಂಟ್ ITI ಕಾಲೇಜಿಗೆ ಆಗೈತಿ, ನೇಸರಿ ಒಳಗೆ ಇರ್ತಾರೆ. ನನ್ಗೆ ಹೋಗೋ ಮನಸ್ಸಿತ್ತು, ಬಟ್ ಅವರ ಬರ್ತಾರನ್ ಕಾಯದೆ ನಾನು ಬರಲಿಲ್ಲ. ಅಂದ್ರೆ ಅವ್ರದ್ದು ವರ್ಕ್ ಮುಗಿದಿರಲಿಲ್ಲ ಅಂತ. ಸೊ ಹಂಗೆ ಒಂದಕ್ಕೊಂದು ಅವ್ರ ಅಜ್ಜಿನಾರು ಭೇಟಾದ್ವಿ. ಅವ್ರ ಅಜ್ಜ ಏನೋ ನಮ್ಮ ಏನಂದ್ರೆ ನಮ್ಮ ಮಾಮಾರಿಗೆ ಕಲ್ಸಿದಾರಂತ್ರಿ ಅವ್ರು. ನೋಡಿರಿ ಸರ್ ಅವ್ರು. ಸೊ ಸಣ್ಗೊಡ್ದ ನಾವು ಬಿಟ್ವಿ ನೇಸರ್ಗಿ. ಬಿಟ್ಟಾಗ ಎಷ್ಟಾಗೈತ್ರಿ ಟೈಮ? ಒಂದು ಆಲ್ಮೋಸ್ಟ್ ಎಷ್ಟಾಗಿತ್ತಪ್ಪ ಅಂತ ಇದೆ ನೋಡಿರಿ. ಇದೇ ರೋಡ್ಲಿ ನಾನು ನಡ್ಕೊತ ಹೋಗಿದ್ದೆ ರೀ. ಗೌರ್ಮೆಂಟ್ ಕಾಲೇಜ್ ಐತಲ್ಲೇ ಮುಂದೆ. ನನಗೆ ಇನ್ನೂ ತನಕ ನೆನಪೈತೆ. ನಂಗೆ ಅಲ್ಲೊಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ದೆ. ನಂಗೆ ಆ ಫೋಟೋ ಬೇಕಾಗಿತ್ತು, ಬಟ್ ಹೆಂಗೆ ಅದನ್ನು ತಗೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರ ಮೇಡಮ್ ಒಬ್ರು ಇದ್ರಲ್ಲಿ, ನಂಗೆ ಅವ್ರ ಸರ್ನೇಮು ಗೊತ್ತಿರಲಿಲ್ಲ. ನಾನು ಹೋಗೋದನ್ನ ಸ್ಯಾಟರ್ಡೆ ಸಂಡೇ ಹೋಗ್ತಿದ್ದೆ, ಅವ್ರು ಯಾರೂ ಇರ್ತಿರ್ಲಿಲ್ಲ ರೀ. ಸ್ಯಾಟರ್ಡೆ ಇರ್ತಿದ್ರು, ನಾ ಭಾಳ ಲೇಟಾಗಿ ಬಿಡ್ತಿದ್ದೆ ಕ್ಲಾಸ್, ಅವ್ರು ಹೋಗಿಬಿಟ್ಟಿರ್ತಿದ್ರು. ಹಿಂಗಾಗಿ ನಂಗೆ ಅವ್ರು ಯಾರೂ ಪರಿಚಯನೇ ಇಲ್ಲ. ಬಟ್ ನನ್ನ ನೆನಪೈತಿ, ಅವ್ರ ಗ್ರೂಪ್ ಫೋಟೋ ತೆಗೆಸ್ಕೊಂಡು ನನ್ನ ಹೆಸರು ನಂಬರ್ ಕೂಡ ಐತಿ. ನೋಡ್ಬೇಕು ಹೆಂಗೆ ಸಿಗುತ್ತೋ ಏನೋ ಗೊತ್ತಿಲ್ಲ. ಮತ್ತು ಭಾಳ ವರ್ಷ ಆತ್ರಿ, ಅದೆಲ್ಲ ನೆನಪು ಇರಬೇಕಲ್ಲ ಈಗ ಅವ್ರಿಗೆ. ಸೊ ಏನಾದರೂ ಈ ವಿಡಿಯೋ ಅವ್ರಿಗೆ ಸಿಕ್ಕರೆ, ಅವ್ರ ವಿಡಿಯೋ ನೋಡಿದರು ಅಂತಂದ್ರೆ ಮೋಸ್ಟ್ಲಿ ನೆನಪು ಮಾಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂದ್ಕೊಂಡೇನಿ. ಅದಾದಮೇಲೆ ನಾವು ಈ ಸಲ ಹೋಗುವಾಗ ಆಗಲ್ಲಿ ಬಂದ ದಾರಿಲೇ ಹೋಗ್ಲಿಲ್ಲ ರೀ. ಆಗಲ್ಲೇ ಬಂದ ದಾರಿ ಹೆಂಗಿತ್ತಂದ್ರೆ ಬೈಲ್ವಾಡಿಂದ ಹೊರಗಿಂದ ಬಂದಿದ್ವಿ ರೀ. ಫುಲ್ಲು ರೋಡ್ ಅಂದ್ರೆ ರೋಡ್ ಕೆಟ್ಟೈತ್ರಿಪ್ಪ. ಅದಕ್ಕೆ ಈ ಸಲ ಬೇಡ, ಒಳಗಿಂದ ಹೋಗೋಣ ಅಂತೇಳಿ ವರ್ತಿ ಮ್ಯಾಲೆ ಹೋದ್ವಿ. ಸೊ ವರ್ತಿಯಿಂದ ಸೀದಾ ಹೈವೇಗೆ ಕುಡ್ದು, ಒನ್ ವೇ ರೋಡ್ ಐತ್ರಿ, ಬಟ್ ರೋಡ್ ಚಲೋ ಐತಿ. ಸೊ ಹೈವೇಕನ್ನ ಬಂದುಬಿಟ್ವಿ ಸೀದಾ ಡೈರೆಕ್ಟಾಗಿ. ಈ ರೀತಿಯಾಗಿ ಇವತ್ತು ನೇಸರ್ಗಿಗೆ ಹೋಗೋದು, ಅಲ್ಲೇ ಬೆಟ್ಟ ಆಗೋದು ಖುಷಿ ಅನ್ನಿಸ್ತು. ಮತ್ತು ನಮ್ಮ ಮಾಮಾರು ಭಾಳ ಖುಷಿ ಇದ್ರೆ ಎಷ್ಟಂದ್ರೆ ತಾಯಿನ ಭೇಟಿ ಆಗೋದು ನೋಡ್ರಿ. ಒಂದು ಏನು ಅನ್ನಿಸ್ತಂದ್ರೆ ಮಕ್ಕಳು ಎಷ್ಟೇ ದೊಡ್ಡ ಆಗಲಿ, ಒಬ್ಬ ತಾಯಿಗೆ ಅವರು ಮಕ್ಕಳಾಗೇನೆ ಇರ್ತಾರೆ. ನಮ್ಮ ಅವ್ರ ಅಜ್ಜಿನೂ ಸತೇಕ ಮಾತಾಡೋದು ಅದು ಕೇಳ್ತಿದ್ನಲ್ಲ ನಾನು, ಅದು ಅನ್ಸೋದು ನನಗೆ. ಮತ್ತು ಅವರೆಲ್ಲ ಅವ್ರ ಬಾಲ್ಯ ಜೀವನಕ್ಕೆ ತಿರುಗಿ ಬಿಟ್ಟಿದ್ರು. ಯಾಕಂದ್ರೆ ನಮ್ಮ ಮಾಮಾರ ತಂಗಿನೂ ಬಂದಿದ್ದರು ರೀ ಅಲ್ಲೇ. ಅವ್ರು ನಮ್ಮ ಮಾಮ, ಸಣ್ಣ ಮಾಮಾರು, ಅವ್ರು ಇನ್ನು ನಮ್ಮ ಮಾಮಾರ ತಂಗಿಯರು ಅಷ್ಟ್ರು ಕೂಡಿ ಅವ್ರ ಬಾಲ್ಯ ಜೀವನಕ್ಕೆ ಹೋಗಿಬಿಟ್ಟಿದ್ರು, ಕಂಪ್ಲೀಟಾಗಿ ಮುಳುಗಿಬಿಟ್ಟಿದ್ರು. ಅಲ್ಲಿ ಹಂಗಿತ್ತು, ಇಲ್ಲಿ ಹಿಂಗಿತ್ತು, ಅವ್ರ ಇವ್ರ ಎಲ್ಲ ಸುದ್ದಿ ಮಾತಾಡಕತ್ತಿದ್ರು. ನಾ ಅದನ್ನ ಅನ್ನತ್ತಿದ್ದೆ, ಇವ್ರು ಇನ್ನೂ 2 ದಿನ ಆದರೂ ಮಾತು ಮುಗಿಯಂಗಿಲ್ಲ ಅಂತೇಳಿ ಅನ್ಕೊಳಕತ್ತಿದ್ದೆ ನಾನು. ಸೊ ಇನ್ನು ಬಂದ್ವಿ ನಮ್ಮ ಊರಿಗೆ. ಬರ್ಗೋಡ್ದು ನನಗೆ ಫುಲ್ಲು ಶಾಕ್ ಅಂದ್ರೆ ಶಾಕ್. ಯಾಕೆ ಅಂತಂದು ಹೇಳ್ತೇನಂತ, ಸ್ವಲ್ಪ ನನಗೆ ಟೈಮ್ ಕೊಡಿರಿ. ಮನೆಗೆ ಬಂದ್ವಿ ನೋಡಿರಿ. ಇಲ್ಲಿ ನೋಡಿರಿ, ನಮ್ಮ ಮನೆಯವ್ರು ಆಲ್ರೆಡಿ ಬಂದು ನಿಂತಾರ. ನನ್ನ ದೊಡ್ಡ ಮಗ ಒಳಗಡೆ ಅದಾನ, ಮನ್ಯಾಗ ಅದಾನ. ಏನೈತಿ ನೋಡಿ ಬರ್ರಿ ಶಾಕ್.
ಇಡ್ದೇವ್ ದುವಿ ಮುಟ್ಟಬ್ಯಾಡ್ರಿ ಅದನ್ನ.
ನಾಯಿ ಮರಿ ತಂದ್ಬಿಟ್ಟಾರ. ಇದನ್ನು ನಂಗೆ ಶಾಕ್ ಅರಗಿಸ್ಕೊಳಕ್ಕಾಗವಲ್ದಾಗಿತ್ತು ನನಗೆ.
ಓಲೆ ಕೈ ತಕೊಂಬ್ರ ಹೋಗಿ.
ಆ್ಯಕ್ಚುಲಿ ಫೋನ್ಯಾಗ ಹೇಳಿದವ.
ಒಂದ್ ಕೈ ತಕೊಂಡ್ರಿ ಹೌದು.
ನನ್ನ ಧ್ರುವ ನೋಡ್ರಿ ಅಲ್ಲಿ
ಹಾ, ನಡಿ.
ಹೆಂಗೆ ಮಾಡಕತ್ತ ನನ್ನ ಧ್ರುವ.
ಚಂದ.
ಚಂದ ಅಂದ್ರೆ ಚಂದ ಭಾಳ ಐತ್ರಿ, ಬಟ್ ನನಗೆ ಭಾಳ ಕಷ್ಟ ಆಗ್ತೈತೆ, ನಂಗೆ ಗೊತ್ತಿತ್ತು. ನೋಡು, ಅದು ಸ್ಟೋರಿ ಮತ್ತೆ ಹೇಳ್ತೇನೆ ಅಂತ ಆ ಥರ ಮತ್ತು ರೋಣನ್ ಬಂದ್ರೆ. ಸೊ ಅವರು ನಾಯಿ ಖುಷಿ ಸುಗ್ಗಿ ಒಳಗೆ ಇದ್ರು. ನಮ್ಮ ಭುವನ್ ಅಂತೂ ಒಟ್ಟು ನಾಯಿ ಬಿಟ್ಟು ಬೇರೆದು ಮಾತಾಡಲ್ವಾಗಿತ್ತು ಅವಂಗೆ. ಬರೀ ಅದು ಅವು ಅಂದ್ರೆ ಓಡೋಗೋದು. ಸಿಂಚು ಅಂತೂ ಇಷ್ಟು ಖುಷಿಯಾಗ ಹೇಳ್ತಾನೆ, ತಲೆನೇ ಕೆಟ್ಟೋಗಿತ್ತು ನನಗೆ. ಇದು ನೋಡ್ರಿ ನಮ್ಮ ಧ್ರುವ.
ಸೊ ಇನ್ನು ಭುವನನ ಬರ್ಡೇ ಕಾರ್ಡ್ ಮಾಡೋದೈತ್ರಿ. ಅವ ಮೊನ್ನೆ ಮಾಡತ್ತಿದ್ದ, ನೀವು ಮೊನ್ನೆ ವ್ಲಾಗ್ ಒಳಗೆ ಅಪ್ಲೋಡ್ ಮಾಡಿದ್ದೆ ನಾನು. ಬಟ್ ಅದು ಸಕ್ಸಸ್ ಆಗಲಿಲ್ಲ. ಅವನದಷ್ಟು ಆರ್ಟ್ ಚಲೋ ಇಲ್ಲ, ನಂದು ಆರ್ಟ್ ಚಲೋ ಇಲ್ಲ. ಬಟ್ ಹೆಲ್ಪ್ ಮಾಡ್ತೇನಪ್ಪ ಅಂಥೇಳಿ ಯೂಟ್ಯೂಬ್ನಾಗ ಒಂದು ಯಾವುದೋ ನೋಡಿ ಅವ್ನಿಗೆ ಮಾಡಿಕೊಡೋಣ ಅಂಥೇಳಿ ಪ್ರಯತ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಅವ್ನ ಮುಖ ನೋಡೋಕ್ಕಾಗಂಗಿಲ್ಲ ರೀ ನನಗೆ, ಭಾಳ ಸಪ್ಪಂದ್ರೆ ಸಪ್ಪು ಮಾಡಿದ್ದ. ನಾಳೆ ಎಷ್ಟೊತ್ತಿದ್ರೂ ಕೊಡಬೇಕಿತ್ತು, ಇವಂಗೆ ಬೇರೆ ಆರಾಮಿರಲಿಲ್ಲ. ಹೀಗಾಗಿ 2 ದಿನ ಆತು ಅವ್ನು ಸ್ಕೂಲ್ ಬಿಟ್ಟು. ನಾಳೆರ ಸ್ಕೂಲಿಗೆ ಕಳಿಸ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಬಟ್ ಏನಂತಂದ್ರೆ ಕಾರ್ಡ್ ಮಾಡ್ಕೊಳ್ಳೇಬೇಕಾಗಿತ್ತು. ಹಿಂಗಾಗಿ ನಾನು ಹೆಲ್ಪ್ ಮಾಡಕತ್ತೇನೆ ರೀ ಅವಂಗೆ. ಅದು ಬೈಕೋತ ಬೈಕೋತ ಹೆಲ್ಪ್ ಮಾಡ್ತಾನೆ. ಮಮ್ಮಿಗಳು ಹಿಂಗೆ ಅಲ್ರಿ, ಹೆಲ್ಪ್ ಮಾಡೋದು ಬಿಡಂಗಿಲ್ಲ, ಬೈಯೋದು ಬಿಡಂಗಿಲ್ಲ. ಸೊ ನಾನು ಅದ ಕೆಟಗರಿನೇ. ಅದ್ರಾಗ ನಾಯಿ ತಂದಿದ್ದೊಂದು ಸಿಟ್ಟು ಬಂದಿತ್ತು. ಚಂದ ಐತ್ರಿ ನಾಯಿ, ಬಟ್ ಮೇಂಟೈನ್ ಮಾಡೋದು ಕಷ್ಟ ಐತಿ. ಅದ್ರಾಗ ಧ್ರುವ ಸಣ್ಣವದನ, ಅದ್ರ ಹೆಸರು ಗೋಪಿ ಅಂತ ಇಟ್ಟಾರ್ರಿ. ತೋರಿಸ್ತೇನಂತ ನಿಮ್ಗೆ ಇನ್ನೊಂದು ಸಾರಿ ಅದನ್ನು. ನಾನು ಬೆಳಿಗ್ಗೆ ಅಂದಿದ್ರಿ ಅವ್ನು ನನಗೆ ತೊಗೊಂಬರ್ತೀನಿ ಅಂಥೇಳಿ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಸೀರಿಯಸ್ ಆಗಿ ತೊಗೊಂಡು ಬಂದ ಬಿಡ್ತಾನೆ ಇವ ಅಂಥೇಳಿ. ನಾನೇನು ಅಂದ್ಕೊಂಡೆ, ನಾನು ಬರೋ ತನಕ ನಿಂದ್ರ ಅಂತಂದಿದ್ನಿ ಅವಾಗ, ಹಿಂಗಾಗಿ ತರ್ಲಿಕ್ಕಿಲ್ಲ ಬಿಡು ಅಂತ ಅಂದ್ಕೊಂಡಿದ್ನಿ ರೀ. ಬಟ್ ನೋಡಿರಿ, ನಾನೇನು ಮಾಡೇನಂದ್ರೆ ಈಗ ಕಾರ್ಡ್ ಶೀಟ್ ತೊಗೊಂಡೇನಿ ರೀ, A4 sheet paper ಇಟ್ಟು ಅದ್ರ ಸೈಜ್ ಕಟ್ ಮಾಡ್ಕೊಂಡೀನಿ, ಅದನ್ನು ಫೋಲ್ಡ್ ಮಾಡ್ಕೊಂಡೀನಿ. ಇನ್ನು ಹಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಸೊ ನಿಮ್ಗೆ ಈ ವಿಡಿಯೋ ಭಾಳ ಈಸಿ ಇತ್ತು ನನಗೆ, ನಂದು ಅಷ್ಟು ಕಷ್ಟ ಆಯ್ತು ಹಾರ್ಟ್ ಅಂದ್ಕೂಡಲೇ ಮಾಡಿದ್ರೆ ಆತಂತೇಳಿ ಅಂದ್ಕೊಂಡೆ. ಹಾರ್ಟ್ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡಾಕತ್ತೀನಿ ರೀ. ಸೊ ಒಂದು ಐದಾರು ಹಾರ್ಟ್ ಕಲರ್ ಪೇಪರ್ ಇದ್ದು ಒಂದು ಕಡೆ ಒಂದೆರಡು, ಅದಕ್ಕೆ ಈ ರೀತಿಯಾಗಿ ಒಂದೆರಡು ಹಾರ್ಟ್ ಮಾಡಿದೆ. ಹಿಂಗೆ ಫೋಲ್ಡ್ ಮಾಡಿ ಕಟ್ ಮಾಡಿದ್ರೆ ಹಾರ್ಟ್ ಆಗಿಬಿಡುತ್ತಲ್ಲ ರೀ, ಅದ್ರ ಸಲುವಾಗಿ. ಸೊ ನೋಡೋಣ, ಏನೋ ಮಾಡ್ಬೇಕು ಅಂದ್ಕೊಂಡು, ಬಟ್ ನಂಗೆ ಫೈನಲ್ ಲುಕ್ ಅದ್ರದ್ದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಯಾಕಂತಂದ್ರೆ ಲೇಟ್ ಭಾಳ ಆಗಿತ್ತು, ನಾ ಫುಲ್ ಟಯರ್ಡ್ ಆಗಿದ್ನಿ ಇವತ್ತು. ನನ್ಗೆ ಹೆಂಗೆ ಆಗ್ಬಿಟ್ಟೈತಂದ್ರೆ ಆಲ್ಮೋಸ್ಟ್ ವಾರಾಂತ ವಾರ ಅಡ್ಡಾಡೋದು ಆಗೈತೆ ರೀ. ನಿಜ ಹೇಳ್ಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ಸಾಕಾಗಿತ್ತು ನನಗೆ. ನಾನು ಇಲ್ಲೇ ಕಟ್ ಮಾಡಾಕತ್ತೇನೆ ರೀ. ನನ್ನ ಮಗ ಮತ್ತು ರೋಣನ್ ನೋಡ್ರಿ ಏನು ಮಾಡಾಕತ್ತಾರ. ಇವ್ರಿಗೆ ಏನಪ್ಪ ಅಂದ್ರೆ ನಾವು ಹೆಲ್ಪ್ ಮಾಡಾಕತ್ತೀವಿ ಅಂದ್ರೆ ಮಜಾ ಅನಿಸ್ಬಿಡ್ತೈತೆ ರೀ ಇವ್ರಿಗೆ.
ನೋಡ್ರಿ, ಸ್ಕೂಲ್ ಬಿಟ್ಟ ಈ ನಮೂನಿ ಮಾಡ್ತಾರೆ ಇವ್ರು.
ನಂಗೆ ಹೆಲ್ಪ್ ಮಾಡತ್ತಾರ, ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ತಲೆಯಾಗ ಬರಲ್ಲ ಇವ್ರಿಬ್ರಿಗೂ. ಇವ್ರು ರೋಣನ್ ನೋಡ್ರಲ್ಲ, ಆ್ಯಕ್ಚುಲಿ ಇವ್ರಿಬ್ಬರದು ಕೆಲಸ ಇದು ನಾ ಮಾಡಾಕತ್ತಿದ್ದೀಗ. ಇನ್ನು ನನ್ನ ಸಣ್ಣ ಮಗ ಸುಮ್ಮ ಕುಂತ ಅವನು ಎದ್ದ. ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡತ್ತಾರ ಅವ್ರು. ಸೊ ನಿಜ ಹೇಳ್ತೇನೆ ರೀ, ನಾ ಇನ್ನೂ ಮಾಡೇ ಮಾಡತ್ತಿದ್ದೆ, ನಂಗಾರ ಭಾಳ ಸಿಟ್ಟು ಬಂದೈತಿ, ಇವ್ರು ಮಾಡೋದು ಬಿಟ್ಟು ನನಗೆ ಹಚ್ತಾರಪ್ಪ ಅಂಥೇಳಿ. ಸೊ ನೋಡಿರಿ, ನಾನು ಈ ರೀತಿ ಎರಡು ಕಲರ್ದು ಹಾರ್ಟ್ ಮಾಡ್ಕೊಂಡಿದ್ನಿ, ಅವನ್ನ ಈ ರೀತಿಯಾಗಿ ಇಟ್ಟೆ. ಇಟ್ಟು ಹೆಂಗೆ ಅನ್ಸತೈತಿ ಹೇಳ್ರಿ ನೀವು, ಹೆಂಗೆ ಐಡಿಯಾ ಮಾಡೀನಿ ನೋಡಿರಿ. ಒಂದೇ ಕಡೆ ಹಚ್ಚೋದ್ರಿ, ಎರಡು ಕಡೆ ಹಚ್ಚಂಗಿಲ್ಲ ಅದನ್ನು. ಒಂದು ಕಡೆ ಹಿಂಗೆ ಫೋಲ್ಡ್ ಮಾಡೇವಲ್ಲ, ಒಂದು ಕಡೆ ಹಚ್ಬಿಡೋದು, ಅಂದ್ರೆ ಒಂದು ಮೇಲ್ಗಡೆನ ಕುಂತಂಗೆ ಆಗ್ತೈತಿ. ನನ್ಗೆ ಇನ್ನೂ ಬೇರೆ ಟೈಪ್ ಮಾಡೋದಿತ್ತು, ಬಟ್ ಟೈಮ್ ಇರಲಿಲ್ಲ ನನಗೆ, ಅಷ್ಟೇನು ಐಡಿಯಾ ಸಿಗಂಗಿಲ್ಲ ರೀ. ಇವ್ರು ಕ್ಲಾಸ್ ಒಳಗೆ ಭಾಳ ಚಂದ ಚಂದ ಮಾಡಿರ್ತಾರೆ. ನಮ್ಮ ಭುವನಗದು ಭಾಳ ಚಂದ ಕಾರ್ಡ್ ಮಾಡಿ ಕೊಟ್ಟಾರ. ಸ್ಪೆಷಲಿ ಗರ್ಲ್ಸ್ ಭಾಳ ಬೇರೆ ಶಾಣೆ ಇರ್ತಾರೆ. ಇವರಿಬ್ಬರು ತೊಗೊಂಬಿಟ್ರಂತ, ಬಟ್ ಇಬ್ಬರು ಅವ್ರು ಅದಾರ ಅವ್ರು. ಮತ್ತು ಅವ್ರಿಗೆ ವರ್ಕು ಭಾಳ ಇರ್ತೈತಿ, ಅಂಥದ್ರಾಗ ಇಂಥದ್ದು ಮಾಡ್ಬೇಕು ಇರ್ಬೇಕು ರೀ, ಆರ್ಟೂ
ಬೇಕನ್ನ ಇಲ್ಲ ಅಂತಲ್ಲ. ಸೊ ನಾವು ಸ್ವಲ್ಪ ಏನು ಮಾಡ್ತೀವಿ ಅಂದ್ರೆ ಪೇರೆಂಟ್ಸ್ ಆರ್ಟ್ ಅಂದ್ಕೂಡ್ಲೆ ಅದ್ನ್ಯಾಕೆ ಮಾಡ್ತಿ, ಅದ್ನ್ಯಾಕೆ ಮಾಡ್ತಿ ಅಂತಿರ್ತೀವಿ. ಹಿಂಗಾಗಿ ಅವ್ರಿಗೆ ಅದ್ರೊಳಗೆ ಅವ್ರಿಗೆ ಏನಪ್ಪ ಅಂದ್ರೆ ಇಂಟ್ರೆಸ್ಟ್ ತೊಗೊಳಂಗೆ ಇದನ್ನು ಮಾಡೋಂಗಿಲ್ಲ ನಾವು. ಸೊ ನೋಡಿರಿ, ಈ ರೀತಿ ಫೈನಲಿ ಮಾಡಾಕತ್ತೀನಿ. ಮತ್ತು ಇವ್ರಿಗೆ ಒಂದೊಂದು ನೋಟ್ಸ್ ಬರೀತಾರೆ, ಒಂದೊಂದು ಹುಡುಗ ಒಂದೊಂದು ನೋಟ್ಸ್ ಬರೀತಾರೆ. ಅದಕ್ಕೆ ಅವ್ರ ಬಗ್ಗೆ ಏನು ಅಂಥೇಳಿ ಬರೆದಿರ್ತಾರೆ ಅದನ್ನು. ಸೊ ಅದನ್ನು ಕೂಡ ಸ್ಟಿಕ್ ಮಾಡ್ಬೇಕು ಅವ್ರು. ಚಂದ ಇರ್ತೈತೆ ರೀ. ಮತ್ತು ಪ್ರತಿ ಬರ್ಡೇಗೂ ಹೀಗೆಲ್ಲ ಮಾಡ್ತಾರಲ್ಲ, ಮಕ್ಳಿಗೊಂದು ಖುಷಿ ಇರ್ತದೆ. ನಮ್ಮ ಭುವನಂತೂ ಅವ್ನ ಬರ್ಡೇ ಸೂಟಿ ಒಳಗೆ ಬಂದ್ರೆ ಭಾಳ ಸಿಟ್ಟು ಬರುತ್ತೆ ಅವಂಗದ ಅಂತಿರ್ತಾನೆ. ಯಾಕಂದ್ರೆ ಸ್ಟೇಜ್ ಮೇಲೆ ಕರೆದೆಲ್ಲ ವಿಶ್ ಮಾಡ್ತಿರ್ತಾರೆ, ಅವ್ರ ಮೇಡಮ್ಸ್ ಎಲ್ಲ ಕಾರ್ಡ್ ಕೊಡ್ತಾರೆ, ಅದೊಂದು ಹ್ಯಾಪಿನೆಸ್ ಇರುತ್ತೆ. ನೋಡಿರಿ, ನಾನು ಇಲ್ಲೇ ಇದು ಮಾಡತ್ತೀನಿ ಅಂದ್ರೆ ನನ್ನ ಮಗ ಏನು ಮಾಡಕತ್ತಾನ ನೋಡಿರಿ ನೀವು. ಸಣ್ಣ ಧ್ರುವ ಇನ್ನು ಇವ್ರು ಬರೀ ನಾಯಿ ಎತ್ತು ನಾಯಿ ಮಲ್ಕೊಂತು ತಲೆಯಾಗ ಅದ ಐತಿ. ಅದ್ರ ಹೆಸರು ಗೋಪಿ ಅಂತ ಇಟ್ರು. ಗೋಪಿ ಅಂತ ಯಾಕೆ ಇಟ್ಟಾರಪ್ಪ ಅಂತಂದ್ರೆ, ಇವ್ರು ಸುಧಾಮೂರ್ತಿದೊಂದು ಗೋಪಿ ಸ್ಟೋರೀಸ್ ಅಂತೇಳಿ ಓದಿದಾರೆ ರೀ. ನಮ್ಮ ನೇಬರ್ ಶ್ರುತಿ ಕೊಟ್ಟಿದ್ರು ಅದನ್ನು, ನಮ್ಮ ಭುವನ್ ಓದ್ಯಾನ ರೀ ಅದನ್ನು. ಸೊ ಹೀಗಾಗಿ ಗೋಪಿನ ಅಂತ ಇಟ್ರಂತ. ನೋಡೋಣ ಗೋಪಿನ ಎಷ್ಟು ಜನ ಎಷ್ಟು ಚಂದ ಮ್ಯಾನೇಜ್ ಮಾಡ್ತಾರಂತೇಳಿ. ಸೊ ಇನ್ನು ಇವ್ರು ನಮ್ಮ ಮನೆಯವ್ರು ಬಾಂಬೆ ಡೈಯಿಂಗಿದ್ದು ಇವ್ನು ತಂದಾರೆ. ಬಾಂಬೆ ಡೈಯಿಂಗ್ ಅಂತೇಳಿ ರೋಡ್ನಾಗ ಇಲ್ಲಿ ಮಾರಕ್ಕೆ ಬಂದಿದ್ರಂತ ತೊಗೊಂಡ್ರೆ 500-500 ರೂಪಾಯಿ ಕೊಟ್ಟಾರೆ. ಬಾಂಬೆ ಡೈಯಿಂಗದು ಬೆಡ್ಶೀಟ ಅಲ್ಲ, ಹೆಂಗೆ ಮೋಸ ಆಗ್ಯವ್ರು ಸ್ಕ್ಯಾನ್ ಮಾಡಿ ನೋಡ್ಯಾರ ಅಂತ ಹೇಳ್ತಾರೆ ರೀ. ಅವು ಸ್ಕ್ಯಾನ್ ಮಾಡಿದಾಗ ಬಾಂಬೆ ಡೈಯಿಂಗ್ ಅಂತ ತೋರಿಸ್ತಂತದ. ನನಗರ ಭಾಳ ಸಿಟ್ಟು ಬಂದಿತ್ತು. ಯಾಕಂತಂದ್ರೆ 250 ರೂಪಾಯಿದು ನೋಡ್ರಿ ಅವು ಬೆಡ್ಶೀಟ್. ನನಗೆ ಕರೇನ ಭಾಳ ಸಿಟ್ಟು ಬಂದಿತ್ತು. ಇವತ್ತಂತೂ ನಂಗೆ ಮೊದಲೇ ಟಯರ್ಡ್ ಆಗಿದ್ದೆ, ಅವ್ನು ಒಗದು ಹಾಕಿ ನೋಡೇ ಬಿಡ್ತಾನೆ ಅಂತ ಹೇಳಿ ಒಗದು ಹಾಕಿದ್ದೆ. ಇನ್ನು ಬೆಳಿಗ್ಗೆ ಜೋಳದ ವಡೆ ಮಾಡಿದ್ನೆಲ್ಲ, ಅದನ್ನ ಮೆಂತ್ಯದಾಲ್ ಹಾಕೊಂಡು ಫಸ್ಟ್ ಕ್ಲಾಸ್ ನಾನು ತಿಂದೆ. ನನಗೆ ಭಾಳ ಸೇರ್ತದೆ ರೀ ಹಿಂಗೆ ತಿನ್ನಾಕ. ಸೊ ಇದ್ರ ಕಂಪ್ಲೀಟ್ ರೆಸಿಪಿನ ಇನ್ನೊಮ್ಮೆ ಅಪ್ಲೋಡ್ ಮಾಡ್ತೇನಂತ. ಇನ್ನೊಂದು ಸ್ವಲ್ಪ ಕಾಲು ಇಟ್ಕೊಂಡು ಉಪ್ಪು ನೀರು ಹಾಕ್ಕೊಂಡು ಬಿಸಿನೀರಾಗ ಕಾಲು ಇಟ್ಕೋಬೇಕಂದ್ರೆ ನನ್ನ ಮಗ ನೋಡ್ರಿ ಹೆಂಗೆ ಬಂದು ಕುಂತಾನೆ. ಸೊ ಇದಕ್ಕೆ ಇವತ್ತಿನ ಕಂಪ್ಲೀಟ್ ವ್ಲಾಗ್ ಆಗೈತ್ರಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಕಂಪ್ಲೀಟ್ ವಿಡಿಯೋ ನೋಡಿರಿ. ಪ್ಲೀಸ್ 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 ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಇರ್ತೈತಿ ಏನಂತ ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೇನಂತ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋಣಂತ. ಅಲ್ಲಿ ತನಕ ವೇಟ್ ಮಾಡಿರಿ. Thank you.